ವಿಜಯಪುರದ ಹಿಂದೂ ದೇಗುಲಗಳ ಮೇಲೆ ಸರ್ಕಾರದ ಕಣ್ಣು ಬಿತ್ತ? ಹಿಂದೂ ದೇಗುಲಗಳನ್ನ ಅಧೀನಕ್ಕೆ ಪಡೆಯೋದಿಕ್ಕೆ ಸರ್ಕಾರ ಮುಂದಾಯ್ತಾ? ಎಸ್, ಅಂತಹ ಒಂದು ಬೆಳವಣಿಗೆ ಆಗಿದೆ. ಹಾಗಾಗಿನೇ ಈ ಪ್ರಶ್ನೆ. ಖಾಸಗಿ ದೇಗುಲಗಳ ಆಸ್ತಿಯಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ಹೆಸರು ನಮೂದಿಸಲು ಸಿದ್ಧತೆ ಆಗಿದೆ. ಹಿಂದೂ ದೇಗುಲಗಳ ಮೇಲೆ ಸರ್ಕಾರದ ಕಣ್ಣ. ಹಾಗಾದ್ರೆ ದೇವಸ್ಥಾನ ಆಸ್ತಿಯಲ್ಲಿ ಮುಜರಾಯಿ ಹೆಸರು ನಮೂದಿಗೆ ಸಿದ್ಧತೆಗಳಾಗಿದೆ. 50 ಪ್ರಮುಖ ದೇವಸ್ಥಾನಗಳನ್ನ ವಶಕ್ಕೆ ಪಡೆಯಲು ಸರ್ಕಾರ ಪ್ರಯತ್ನ ಪಡ್ತಾ ಇದೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಆಸ್ತಿ ದಾಖಲೆಯ ಉತ್ತಾರ್ನಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯ ಹೆಸರು ಸೇರ್ಪಡೆಗೆ ಈಗ ತಯಾರಿಗಳಾಗ್ತಾ ಇದೆ. ದೇಗುಲಗಳನ್ನ ಪಟ್ಟಿ ಮಾಡಿ ತಹಶೀಲ್ದಾರ್ಗೆ ಪಾಲಿಕೆ ವಲಯ ಆಯುಕ್ತರು ಪತ್ರ ಬರೆದಿದ್ದಾರೆ. ಪಹಣಿ ಪತ್ರದಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ಅಂತ ನಮೂದಿಸೋದಿಕ್ಕೆ ತಯಾರಿ. ಸುಂದರೇಶ್ವರ, ಪವಾಡ ಬಸವೇಶ್ವರ, ಅಡವಿ ಶಂಕರಲಿಂಗ, ಯಲ್ಲಮ್ಮದೇವಿ, ಮರಗಮ್ಮ, ವಿಠಲ, ಜ್ಯೋತಿಬಾ, ಶಾಪೇಟೆ ಮಹಾದೇವ ದೇಗುಲಗಳು ಈ ಹೆಸರುಗಳು ಪಟ್ಟಿಯಲ್ಲಿವೆ.
ರೈತರ ಪಹಣಿ ಪತ್ರಗಳಲ್ಲಿ, ಮಠಮಾನ್ಯಗಳ ಪಹಣಿ ಪತ್ರದಲ್ಲಿ ಕಾಲಂ ನಂಬರ್ 11ರಲ್ಲಿ ವಕ್ಫ್ ಬೋರ್ಡ್ನ ಹೆಸರು ಸೇರ್ಪಡೆಯಾಗಿತ್ತಲ್ಲ, ಆ ವಿಚಾರ ಇಡೀ ರಾಜ್ಯದಲ್ಲಿ ಬಹುದೊಡ್ಡ ಆಕ್ರೋಶಕ್ಕೆ ಕಾರಣವಾಗಿತ್ತು. ಮತ್ತೊಂದು ಕಡೆಗೆ ಪ್ರತಿಭಟನೆಗಳು ಹೊತ್ತಿ ಉರಿದಿದ್ದವು. ಆ ರೀತಿಯಾಗಿ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಏನಂತಂದ್ರೆ ಹಿಂದೂ ದೇವಸ್ಥಾನಗಳ ಮೇಲೆ ಸರ್ಕಾರದ ಕಣ್ಬಿತ್ತ ಅಂತಕ್ಕಂಥ ಅನುಮಾನಗಳೀಗ ಶುರುವಾಗಿದ್ದಾವೆ. ಈ ಅನುಮಾನಗಳು ಯಾಕೆ ಅಂತಕ್ಕಂಥ ವಿಚಾರ ಈಗ ಇದೆ. ನಾನೀಗ ಒಂದಿಷ್ಟು ದಾಖಲಾತಿಗಳನ್ನ ತೋರಿಸ್ತೀನಿ. ಅಂದ್ರೆ ವಿಜಯಪುರ ತಾಲೂಕಿನ ತಹಶೀಲ್ದಾರ್ ಒಬ್ರು ವಿಜಯಪುರ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಅಂದ್ರೆ ವಿಜಯಪುರದಲ್ಲಿ ಇರ್ತಕ್ಕಂಥ 50 ದೇವಸ್ಥಾನಗಳ ಒಂದು ಲಿಸ್ಟ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ಬಹುತೇಕ ದೇವಸ್ಥಾನಗಳು ಮುಜರಾಯಿ ಇಲಾಖೆಗೆ ಬರೋದೇ ಇಲ್ಲ. ಅಂಥ ದೇವಸ್ಥಾನಗಳ ಪಹಣಿ ಪತ್ರಗಳಲ್ಲಿ ಮುಜರಾಯಿ ಇಲಾಖೆಯ ಹೆಸರನ್ನ ಸೇರಿಸಿ, ಅಂದ್ರೆ ಧಾರ್ಮಿಕ ದತ್ತಿ ಇಲಾಖೆ ಕರ್ನಾಟಕ ಸರ್ಕಾರ ಅಂತೇಳಿ ಆ ಪಹಣಿ ಪತ್ರದಲ್ಲಿ ನಮೂದಿಸಿ ದಾಖಲಾತಿಗಳನ್ನ ಸಲ್ಲಿಕೆ ಮಾಡ್ರಿ ಅಂತೇಳಿ ಒಂದು ಪತ್ರವನ್ನು, ಆ ಪತ್ರ ಈಗ ಲೀಕ್ ಆಗಿರುವಂಥದ್ದು. ಆ 50 ದೇವಸ್ಥಾನಗಳ ಪಟ್ಟಿ ಸಹ ಈಗ ನಮ್ಮ ಮುಂದೆ ಇದೆ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ತಾವು ನೋಡ್ತಾ ಇರ್ಬೋದು, ಆಯುಕ್ತರಿಗೆ ಒಂದು ಪತ್ರವನ್ನ ಇಲ್ಲಿ ಬರೆಯಲಾಗಿದೆ. ಏನಂತ ಪತ್ರ ಇದೆ ಇದರಲ್ಲಿ ತಹಶೀಲ್ದಾರ್ ಬರೀತಾರೆ. ಅಂದ್ರೆ ವಿಜಯಪುರ ನಗರ ವ್ಯಾಪ್ತಿಯಲ್ಲಿ, ಮಹಾನಗರ ವ್ಯಾಪ್ತಿಯಲ್ಲಿ 50 ದೇವಸ್ಥಾನಗಳಿದಾವೆ. ಈ 50 ದೇವಸ್ಥಾನಗಳ ಜಾಗೆ ಉತ್ತಾರೆಯಲ್ಲಿ ಹಿಂದೂ ಪದಧಾರ್ಮಿಕ ದತ್ತಿ ಇಲಾಖೆ ಕರ್ನಾಟಕ ಸರ್ಕಾರ ಅಂತ ಹೇಳಿ ದಾಖಲೆ ಮಾಡಿ ನಮಗೆ ವಾಪಸ್ ಆದ ದಾಖಲಾತಿಗಳನ್ನ ಸಲ್ಲಿಕೆ ಮಾಡ್ರಿ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ 50 ದೇವಸ್ಥಾನಗಳ ಲಿಸ್ಟ್ ಕೂಡ ಕೊಟ್ಟಿದ್ದಾರೆ. ಬಸವೇಶ್ವರ ದೇವಸ್ಥಾನ, ಅಂದ್ರೆ ದೊಡ್ಡ ದೊಡ್ಡ ದೇವಸ್ಥಾನಗಳ ಹೆಸರಿದಾವೆ ಇಲ್ಲಿ. ಇದರಲ್ಲಿ ಬಹುತೇಕವಾಗಿ ಏನಂತಂದ್ರೆ ಖಾಸಗಿ ಟ್ರಸ್ಟ್ಗಳು ನಡೆಸ್ತಕ್ಕಂಥ ದೇವಸ್ಥಾನಗಳು ಇರುವಂಥದ್ದು. ಜೋರಾಪುರ ಪೇಟೆಯ ಯಲ್ಲಮ್ಮ ದೇವಸ್ಥಾನ ಇದೆ, ಮಲ್ಲಿಕಾರ್ಜುನ ಟ್ರಸ್ಟ್ನ ದೇವಸ್ಥಾನ ಇದೆ, ಮಲ್ಲಿಕಾರ್ಜುನ ದೇವಸ್ಥಾನ, ವಿಠ್ಠಲ ಮಂದಿರ, ಶಂಕರ್ಲಿಂಗ ದೇವಸ್ಥಾನ, ಅಡವಿ ಶಂಕರ್ಲಿಂಗ ದೇವಸ್ಥಾನ, ಹೀಗೆ ಅಂದ್ರೆ ವಿಜಯಪುರದಲ್ಲಿ ಸಾಕಷ್ಟು ಪ್ರಖ್ಯಾತಿ ಗಳಿಸಿದಂಥ ಐತಿಹಾಸಿಕ ದೇವಸ್ಥಾನಗಳು ಕೂಡ ಇದರಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಅಂದ್ರೆ ಸುಂದರೇಶ್ವರ ದೇವಸ್ಥಾನ, ಪೌಡಬಸವೇಶ್ವರ ದೇವಸ್ಥಾನ, ಈ ರೀತಿಯಾಗಿ ಕೂಡ ಇರುವಂಥದ್ದು. ನಾನೇ ಒಂದು ದೇವಸ್ಥಾನದ ಮುಂದೆ ಇದ್ದೀನಿ ನೋಡಿ, ಇಲ್ಲಿ ಜ್ಯೋತಿಬಾ ದೇವಸ್ಥಾನ ಇದೆ. ಈ ಜ್ಯೋತಿಬಾ ದೇವಸ್ಥಾನಕ್ಕೂ ಮುಜರಾಯಿ ಇಲಾಖೆ ಯಾವುದೇ ಸಂಬಂಧಗಳಿಲ್ಲ, ಅವರ ಟ್ರಸ್ಟ್ ಅವರೇ ಹೇಳ್ತಾ ಇದ್ದಾರೆ. ಇದೊಂದು ಖಾಸಗಿ ಟ್ರಸ್ಟ್ ನಡೆಸ್ತಕ್ಕಂಥ ದೇವಸ್ಥಾನ ಇದೆ. ಇದರ ಪಹಣಿ ಪತ್ರದಲ್ಲಿ ಈಗ ಮುಜರಾಯಿ ಇಲಾಖೆ ಹೆಸರನ್ನ ಸೇರ್ಪಡೆ ಮಾಡಿ, ಅಂದ್ರೆ ಧಾರ್ಮಿಕ ದತ್ತಿ ಇಲಾಖೆಯ ಹೆಸರನ್ನ ಸೇರ್ಪಡೆ ಮಾಡಿ ಅವತಾರಲ್ಲಿ ಸೇರ್ಪಡೆ ಮಾಡ್ಬೇಕಂತೆ. ಹೀಗಾಗಿ ಏನಂದ್ರೆ ಸಹಜವಾದಂಥ ಒಂದು ಆತಂಕ, ಸಹಜವಾದಂಥ ಒಂದು ಆಕ್ರೋಶ ಏನಂದ್ರೆ ಭಕ್ತರಲ್ಲಿ ಕಾಣಲಿಕ್ಕೆ ಶುರುವಾಗಿದೆ. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ, 50 ದೇವಸ್ಥಾನಗಳ ಲಿಸ್ಟ್ ಇದೆ. ಇದರಲ್ಲಿ ಈ ದಾಖಲಾತಿ ಏನಂದ್ರೆ ಈ ಲಿಸ್ಟು ಈ ಹೊರಗಡೆ ಬಂದ ಮೇಲೆ, ಇದೇನು ದಾಖಲೆ ಇದೆಯಲ್ಲ, ಇದು ಹೊರಗಡೆ ಬಂದ ಮೇಲೆ ಸಾಕಷ್ಟು ಗೊಂದಲ ಮತ್ತೊಂದು ಕಡೆಗೆ ಆಕ್ರೋಶಕ್ಕೆ ಕಾರಣವಾಗಿದೆ. ಇಲ್ಲ ಒಳಗಡೆ ನೋಡ್ತಾ ಇದ್ದೀವಿ, ಇಲ್ಲಿ ಯಾವುದೇ ಹಳೆಯ ಶಿಲಾಶಾಸನಗಳಿಲ್ಲ. ಮತ್ತೊಂದು ಕಡೆಗೆ ಈ ದೇವಸ್ಥಾನವನ್ನ ಮುಜರಾಯಿ ಇಲಾಖೆ ನಡೆಸ್ತಾ ಇತ್ತು, ಸರ್ಕಾರದ ಅಂಡರಲ್ಲಿ ಬರುತ್ತೆ ಅನ್ನೋದಕ್ಕೆ ಯಾವುದೇ ಸಿಂಗಲ್ ಒಂದೇ ಒಂದು ದಾಖಲಾತಿಗಳು ಈ ದೇವಸ್ಥಾನದಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಎಲ್ಲ ಸ್ಟ್ರಕ್ಚರ್ ನೋಡಿದ್ರೆ ಆಧುನಿಕ ಸ್ಟ್ರಕ್ಚರ್ ಇದೆ, ಒಂದು ಖಾಸಗಿ ಟ್ರಸ್ಟ್ ಇದನ್ನು ನಡೆಸ್ತಾ ಇದೆ. ಹಾಗಿದ್ರೆ ಈ ಖಾಸಗಿ ಟ್ರಸ್ಟ್ಗಳು ನಡೆಸ್ತಕ್ಕಂಥ ದೇವಸ್ಥಾನವನ್ನ ಮುಜರಾಯಿ ಇಲಾಖೆ ಹೇಗೆ ಈ ಪಹಣಿ ಪತ್ರದಲ್ಲಿ ತಮ್ಮ ಹೆಸರನ್ನ ಹಾಕೊಳ್ಳಿಕ್ಕೆ ಸಾಧ್ಯ? ಅಂದ್ರೆ ಧಾರ್ಮಿಕ ದತ್ತಿ ಇಲಾಖೆ ಕರ್ನಾಟಕ ಸರ್ಕಾರ ಅಂತ ಬರಬೇಕು, ಸೇರ್ಪಡೆ ಮಾಡಬೇಕು ಅಂದ್ರೆ ಪತ್ರವನ್ನು ಬರೆದ್ರ ಯಾವ ಬೇಸ್ ಮೇಲೆ ಬರೆದ್ರು ಅಂತಕ್ಕಂತೆ ಅಂತ ಹೇಳಿ ಈಗ ಭಕ್ತರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದು ಏನಂದ್ರೆ ಸಹಜವಾದಂಥ ಆತಂಕ ಒಂದು ಕಡೆಗಾದ್ರೆ ಆಕ್ರೋಶಕ್ಕೂ ಕೂಡ ಕಾರಣವಾಗಿರುವಂಥದ್ದು. ವಿಜಯಪುರ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.